ಇಂದು ಜಂಟಿ ಅಧಿವೇಶನದ ಎರಡನೇ ಎರಡನೇ ದಿನ. ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿ ಹಾಕೋಕೆ ಬಿಜೆಪಿ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದೆ. ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಇದೀಗ ಶಾಸಕರಾದಂತಹ bp harish ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು ಯಾವ ರೀತಿಯಾಗಿತ್ತು ಈ ಒಂದು ಕಲಾಪ, ಯಾವ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿ ಹಾಕಿದ್ರಿ?
ಇವತ್ತು ಪ್ರಶ್ನೋತ್ತರ ಅವಧಿ ಮುಗಿದ ನಂತರ ಅಲ್ಲಿ ಡಿಸ್ಪ್ಲೇ ಆಗ್ತಕ್ಕಂಥ ಟಿ ವಿಗಳಲ್ಲಿ ಸಭಾಪತಿಗಳು ಮಾತನಾಡ್ತಾ ಇರ್ತಕ್ಕಂಥದ್ದು ಡಿಸ್ಪ್ಲೇ ಆಗ್ತದೆ, ಮತ್ತು ಆಡಳಿತ ಪಕ್ಷದವ್ರು ಮಾತಾಡ್ತಕ್ಕಂಥದ್ದು ಡಿಸ್ಪ್ಲೇ ಆಗ್ತದೆ. ವಿರೋಧ ಪಕ್ಷದ ನಾಯಕರಂತ ಅಶೋಕ್ ಇರಲಿ, ಯಾವುದೇ ವಿರೋಧ ಪಕ್ಷದವರು ಮಾತನಾಡ್ತಕ್ಕಂಥದ್ದು ಕೂಡ ಡಿಸ್ಪ್ಲೇ ಆಗ್ತಾ ಇರಲಿಲ್ಲ. ಅದು ನೀವು ಸಭಾಪತಿಗಳು ಪಕ್ಷ ಪಕ್ಷ ನಿಮ್ಮ ಪಕ್ಷದ ಪರವಾಗಿ ನೀವು ಕೆಲಸ ಮಾಡ್ತಿದ್ರಿ ಅನ್ನೋ ಭಾವನೆ ಬರ್ತಾ ಇದೆ ಅಂತೇಳಿ ಎಲ್ಲ ವಿರೋಧ ಪಕ್ಷದವರು ಆ ಒಂದು ಸದನದಿಂದ ಹೊರಗಡೆ ಬಂದಂಗಾಯಿತು. ಮತ್ತೆ ಹದಿನೈದು ನಿಮಿಷಗಳ ನಂತರ ಮತ್ತೆ ಸಭೆ ಪ್ರಾರಂಭ ಆದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ವಿರೋಧ ಪಕ್ಷದ ಒಂದಿದು ದೂರದರ್ಶನದಲ್ಲಿ ಡಿಸ್ಪ್ಲೇ ಆಗದೇ ಇರೋ ಕಾರಣ ಈಗ ಭೋಜನದ ವಿರಾಮ ಘೋಷಣೆ ಮಾಡಿದರೆ ಮುಂದೆ ನೋಡಬೇಕು. ಅದು ಸರಿಪಡಿಸದೇ ಇದ್ದರೆ ಇವತ್ತು ಮಧ್ಯಾಹ್ನದ ಕಲಾಪ ಕೂಡ ಬಹಿಷ್ಕಾರಗೊಳ್ತಕ್ಕಂಥ ಅವಕಾಶ ಇದೆ. ಒಟ್ಟಾರೆ ಈ ಕಾಂಗ್ರೆಸ್ ವಿರೋಧ ಪಕ್ಷಗಳನ್ನು ಹತ್ತಿಕ್ಕಬೇಕು. ತಾವು ಮಾಡ್ತಕ್ಕಂಥ ಭ್ರಷ್ಟಾಚಾರ ಗ್ಯಾರಂಟಿಗೋಸ್ಕರವಾಗಿ ಅಭಿವೃದ್ಧಿ ಶೂನ್ಯ, ಇದನ್ನು ಜನರಿಂದ ಮರೆಮಾಚಲಿಕ್ಕೆ ಈ ರೀತಿಯ ಕುಂಟು ನೆಪ ಅವರು ಮಾಡ್ತಾಯಿದ್ದಾರೆ. ಉದ್ದೇಶಪೂರ್ವಕವಾಗಿ ವಿರೋಧ ಪಕ್ಷದವ್ರನ್ನ ತುಳಿಯುವ ಕೆಲಸ ಅವ್ರು ಮಾಡ್ತಾಯಿದ್ದಾರೆ.
ಸರ್, ಅದೇ ರೀತಿಯಾಗಿ ನೀವು ಕೂಡ ರೆಬಲ್ ನಾಯಕರಲ್ಲಿ ಒಬ್ರು. ಹೀಗಾಗಿ ಈ ಒಂದು ರೆಬಲ್ ನಾಯಕರು ನೀವು ಅದೇ ರೀತಿಯಾಗಿ ಯತ್ನಾಳ್ ಅವ್ರನ್ನ ಇದೀಗ ಅಶೋಕ್ ಅವರು ಲಂಚ್ ಮೀಟಿಂಗ್ ಕರೆದಿದ್ದಾರೆ. ಅಂದ್ರೆ ಈ ಒಂದು ಬಣ ಬಡಿದಾಟವನ್ನ ಎಲ್ಲ ಒಂದ್ ಕಡೆ ಕಮ್ಮಿ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ವಿಪಕ್ಷ ನಾಯಕರು.
ನೋಡಿ, ಬಣ ಪ್ರಶ್ನೆ ಇಲ್ಲ. ನಮ್ಮ ಪಕ್ಷದ ಯಾರೇ ಮುಖಂಡರಿರಲಿ, ಇವತ್ತು ನಮ್ಮ ಕೂಗು ಕಾಂಗ್ರೆಸ್ ನಾಯಕರ ಜೊತೆ ಕೆಲವೊಂದು ಹೊಂದಾಣಿಕೆ ರಾಜಕೀಯ ಮಾಡ್ತಾ ಇದ್ದಾರೆ. ಇದರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಪೆಟ್ಟಾಗಿದೆ ಅಂತಕ್ಕಂಥ ನಮ್ಮ ಕೂಗು ಯಾವುದೇ ಕಾರಣಕ್ಕೂ ಆ ಕೂಗು ಕಡಿಮೆ ಆಗಲ್ಲ. ನಮಗೆ ನ್ಯಾಯ ಸಿಗಬೇಕು. ಕಾಂಗ್ರೆಸ್ಸಿನ ಜೊತೆ ಸೇರಿಕೊಂಡು ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಐದಾರು ಸೀಟನ್ನು ಕಳೆದುಕೊಂಡಿರೋ ವಿರುದ್ಧ ಹೈಕಮಾಂಡ್ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಅದೇ ಕಾರಣದಿಂದ ನಾಯಕತ್ವ ಬದಲಾವಣೆ ಆಗಬೇಕು ಅಂತೇಳಿ ನಾವೇನು ಕೂಗಿದೆ, ಆ ಕೂಗಿನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ಅದನ್ನು ಕೂಡ ಮುಂದುವರಿಸ್ತೀವಿ.
ಸರ್, ಅದೇ ರೀತಿಯಾಗಿ ಈ ಒಂದು ರಾಜ್ಯಾಧ್ಯಕ್ಷರ ಬದಲಾವಣೆ ಯಾವಾಗ ಅಂತ ಸರ್?
ಅಲ್ಲ, ಇನ್ನೂ ಅದ್ರ ಬಗ್ಗೆ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಆದಮೇಲೆ ಕರ್ನಾಟಕದ ರಾಜ್ಯಾಧ್ಯಕ್ಷರ ಬಗ್ಗೆ ಗಮನ ಹರಿಸ್ತಾರೆ ಅಂತಕ್ಕಂಥ ಮಾಹಿತಿ ನಮಗಿದೆ.
ಸರ್, ಅದೇ ರೀತಿಯಾಗಿ ಇದೀಗ ಶಾಸಕರಿಗೆ ಅಂತ ವಿಶ್ರಾಂತಿ ಪಡೆಯೋದಕ್ಕೆ ರಿಕ್ಲೈನ್ ಚೇರ್ಗಳನ್ನ ತಗೊಂಬಂದಿದ್ದಾರೆ ಯು ಟಿ ಖಾದರ್ ಅವರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಜನತೆ ರೋಸಿ ಹೋಗಿದ್ದಾರೆ. ಈ ಕಾಂಗ್ರೆಸ್ ಆಡಳಿತದಲ್ಲಿ ಅಭಿವೃದ್ಧಿ ಶೂನ್ಯ, ರಸ್ತೆ ಗುಂಡಿಗಳು ಬಿದ್ದಿದೆ, ಯಾವುದೇ ಹೊಸ ಯೋಜನೆಗಳಿಲ್ಲ. ಇಂಥ ಸಂದರ್ಭದಲ್ಲಿ ಈ ರೀತಿ ಐಷಾರಾಮಿ ಆಸನಗಳನ್ನು ಕೊಟ್ಟಿರ್ತಕ್ಕಂಥದ್ದು ಜನ ವಿರೋಧಿಸ್ತಿದ್ದಾರೆ. ಮೊದಲು ಜನರು ಬಯಸೋದು ಅಭಿವೃದ್ಧಿ, ನಂತರ ಐಷಾರಾಮಿ ಬಗ್ಗೆ. ಆದರೆ ಈ ಸರ್ಕಾರದಲ್ಲಿ ಅಭಿವೃದ್ಧಿ ಶೂನ್ಯ, ಐಷಾರಾಮಿ ವ್ಯವಸ್ಥೆ ಮಾಡಲಿಕ್ಕೆ ಈ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ.
ಸರ್, ಹಾಗಾದ್ರೆ ಬಿಜೆಪಿ ಶಾಸಕರಿಗೆ ರಿಕ್ಲೈನ್ ಚೇರ್ಗಳ ಅಗತ್ಯ ಇಲ್ಲ, ಅನಿವಾರ್ಯ ಇಲ್ಲ ಅಂತಾರ?
ನೋಡಿ, ಎಲ್ಲರಿಗೂ ಅಗತ್ಯ ಇದೆ. ಅದಕ್ಕಿಂತ ಮುಖ್ಯವಾಗಿ ಅಭಿವೃದ್ಧಿಗೆ ಹಣ ಕೊಡ್ತಕ್ಕಂಥ ಕೆಲಸ ಮಾಡಬೇಕು.
Thank you sir. ಇದಿಷ್ಟು ಶಾಸಕ bp harish ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ ಕವನ ಶಿವಣ್ಣ, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.